ಹಾಯ್, ನಮಸ್ಕಾರ friends, welcome back to my channel Purvika Kannada Vlogs. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ನಾನು ಹಬ್ಬ ಮಾಡೋಕ್ಕೆ ನನ್ನ ತವ್ರ ಮನೆಗೆ ಬಂದಿದ್ದೀನಿ. ಇಲ್ಲೇ ಬೆಳಿಗ್ಗೆ ಎದ್ದು ರಂಗೋಲಿ ಹಾಕ್ತಿದ್ದೆ. ಇದನ್ನೇ ನೋಡಿ ನನ್ನ ತವ್ರ ಮನೆ. ಇಲ್ಲಿ ನಾನು ರಂಗೋಲಿ ಹಾಕ್ತಿದ್ದೀನಿ. ಈ ಸಂಕ್ರಾಂತಿ ಹಬ್ಬ ಅಂದ್ರೇ ಮೇನ್ ರಂಗೋಲಿ ಹಾಕೋದು. ಯಾವುದೇ ಹಬ್ಬ ಬಂದರೂ ಮನೆ ಮುಂದೆ ಒಂದು ಕಲರ್ ಕಲರ್ ರಂಗೋಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣ್ತೈತಿ. ಹಾಗಾಗಿ ನಾನು ಇಲ್ಲಿ ರಂಗೋಲಿ ಹಾಕ್ತೀನಿ. ನಾನು ತವ್ರ ಮನೆಗೆ ಬಂದಾಗ ಯಾವಾಗಲೂ ರಂಗೋಲಿ ನಾನೇ ಹಾಕೋದು ಹಬ್ಬದ ದಿನ, ಕಲರ್ ರಂಗೋಲಿ. ಈ ಸಲ ನಾನು ಸಣ್ಣದು ಹಾಕ್ತಿದ್ದೀನಿ, ಯಾಕಂದರೆ ನನ್ನ ಮಗಳು ಎದ್ದು ಬಿಟ್ಟಿದ್ದಾಳೆ, ಅವಳು ಅಳ್ತಿದ್ಲು. ಅದಕ್ಕೆ ಸಣ್ಣದಾಗಿ ಒಂದು ಪಿನ್ ಇಂಟ್ರೆಸ್ಟ್ ನೋಡಿ ಹಾಕ್ಕೊಂಡೆ ನಾನು. ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಮ್ಮ ಪಪ್ಪ ಸುಲ್ಗಾಯಿ, ಗಜ್ರಿ, ಕಾಶಿ ಬಾರಿಕಾಯಿ, ಕಬ್ಬು ಎಲ್ಲ ಹಣ್ಣುಗಳೆಲ್ಲ ತಂದಿದ್ದಾರೆ. ಯಾಕೆ ತಂದಿದ್ದಾರೆ ಅಂದ್ರೆ ನನ್ನ ಮಗಳಿಗೆ ಹಬ್ಬದ ದಿನ ನಾವು ಹಣ್ಣು ಎರಿತೀವಿ, ಭೋಗಿ ಹಣ್ಣು ಎರಿತೀವಿ. ಸೊ ಇದು ಅವಳ್ದು ಸೆಕೆಂಡ್ ಹಣ್ಣು ಎರೆಯೋದು. ಅವಳು ಫಸ್ಟ್ ಭೋಗಿ ಹಣ್ಣು ಎರೆದಿದ್ದು ಅವಳು 1.5 ಮಂತ್ ಇದ್ದಾಗ ಲಾಸ್ಟ್ ಇಯರು. ಸೊ ಎಲ್ಲ ತಂದು ಇಟ್ಟಿದ್ದಾರೆ. ಇಲ್ಲಿ ನಮ್ಮ ಮಮ್ಮಿನೂ ಎಲ್ಲ ಅಡುಗೆ ಮಾಡ್ತಿದ್ದಾರೆ, ಹಬ್ಬದ ಅಡುಗೆ ಎಲ್ಲ ರೆಡಿ ಮಾಡ್ತಿದ್ದಾರೆ. ಆ ಕಡೆ ಮುದ್ದೆ ಪಲ್ಯ ಅದು ರೆಡಿ ಮಾಡ್ತಿದ್ದಾರೆ, ಇಲ್ಲಿ ನೋಡ್ಬೋದು ನೀವು. ಹಾಗಾಗಿ ಹಬ್ಬದ ದಿನ ಅಂದ್ರೆ ಹಬ್ಬದ ಊಟ ಫುಲ್ ಹೋಳ್ಗೆ ಗಿಳ್ಗೆ ಎಲ್ಲ ಇರ್ತಾವೆ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ತುಂಬ ಬದ್ನಿಕಾಯಿ ಪಲ್ಯ, ಅಗಸಿ ಹಿಂಡಿ, ಶೇಂಗದ ಹಿಂಡಿ, ಟೊಮೆಟೊ ಚಟ್ನಿ, ಮುದ್ದೆ ಪಲ್ಯ, ಶೇಂಗದ ಹೋಳ್ಗೆ, ಸಜ್ಜಿ ರೊಟ್ಟಿ. ಮೇನ್ ಸಜ್ಜಿ ರೊಟ್ಟಿ ಶೇಂಗದ ಹೋಳ್ಗೆನೇ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ಲು. ಸೊ ನಾನಂತೂ ಎಂಜಾಯ್ ಮಾಡ್ತಿದ್ದೀನಿ, ನೀವು ಎಂಜಾಯ್ ಮಾಡಿದ್ದೀರ ಅಂದ್ಕೊಂಡಿದ್ದೀನಿ. ಏನೆಲ್ಲ ನೀವು ಅಡುಗೆ ಮಾಡಿದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಸಂಜೆ ಕಡೆ ಈಗ ಹಣ್ಣು ಎರೆಯೋ ಕಾರ್ಯಕ್ರಮ ಅದಲ್ಲ, ಅದಕ್ಕೆ ಏನಾದರೂ ಡೆಕೋರೇಷನ್ ಮಾಡ್ಬೇಕಂತೇಳಿ ಈ ರೀತಿ ಕುಳ್ಳಿಗಳು ಇರ್ತಾವೆ. ನಾವು ದಸರಾ ಟೈಮಿಗೆ ಈ ರೀತಿ ಕುಳ್ಳಿಗಳು ದೇವ್ರಿಗೆ ಸಸಿ ಹಾಕಕ್ಕೆ ಯೂಸ್ ಮಾಡ್ತೀವಿ. ಲಾಸ್ಟ್ ಇಯರು ನಾನು ಇವೇ ಕುಳ್ಳಿಲಿಂದ ಯೂಸ್ ಮಾಡಿ ಪೇಂಟ್ ಮಾಡಿ ಅವಳಿಗೆ ಹಣ್ಣು ಎರೆಯೋದ್ರೊಳಗೆ ಯೂಸ್ ಮಾಡಿದ್ದೆ. ಅದಕ್ಕೆ ಈಗ ಮತ್ತೆ ಏನು ಮಾಡ್ಬೇಕಂತೇಳಿ ನಾನು ಹೂವು ತೊಗೊಂಡೀನಿ. ಈ ರೀತಿ ಆಲ್ ಫಿಕ್ಸ್ ಗಮ್ ತೊಗೊಂಡೀನಿ. ನಿಮ್ಮ ಹತ್ರ ಯಾವ ಫೆವಿಕಾಲ್ ಯಾವ ಗಮ್ ಸಿಗ್ತೋ ಅದು ತೊಗೊಂಡು ಯೂಸ್ ಮಾಡ್ಕೋಬೋದು. ಈ ರೀತಿ ಗಮ್ ಹಚ್ಚಿ ಹೂಗಳು ಈ ರೀತಿ ಮೆತ್ತಬೇಕು. ಈ ರೀತಿ ನಿಮ್ಮ ಹತ್ರ ಯಾವ್ದು ಹೂವು ಇರ್ತಾವೆ, colour red colour, white colour, ಶಾವಂತಿ ಹೂವು, ರೋಸ್ ಹೂವು ಯಾವ್ದು ಇರ್ತೋ ಅದು ತೊಗೊಂಡು ಮೆತ್ತಿ 1 ಮಿನಿಟ್ ಈ ಥರ ಪ್ರೆಸ್ ಮಾಡಿ ಇಟ್ಕೋಬೇಕು ಫಿಂಗರಿಂದ. ಅದರಿಂದ ಅವು ತಾನಾಗಿ ತಾನೇ ಅಂಟ್ಕೋತಾವೆ. ಸಿಂಪಲ್ ಒಂದು DIY ಚಂದ ಲುಕ್ಕಾಗಿ ಬರ್ಬೇಕಂದ್ರೆ ನನ್ನ ಹತ್ರ ಜಾಸ್ತಿ ಟೈಮ್ನೂ ಇದ್ದಿದ್ದಿಲ್ಲ. ಈಗ ಮತ್ತೆ ಬೇರೆದೆಲ್ಲ ತಂದು ಮಾಡೋಕೆ ಯಾವ ಹೂವು ಇತ್ತು ಅದರ್ಲಿಂದ ನಾನು ಯೂಸ್ ಮಾಡಿ ಈ ರೀತಿ DIY decoration ಮಾಡ್ಬೋದು. ಈ ರೀತಿ ನಾನು ಎಲ್ಲ ಕುಳ್ಳಿಗಳಿಗೂ ಗಮ್ ಹಚ್ಚಿ ಯೂಸ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿರಿ, ಎಲ್ಲ ರೆಡಿ ಆಗಿ ಮಾಡ್ಕೊಂಡೀನಿ. ಸಿಂಪಲ್ ಒಂದು 10 ಮಿನಿಟ್ಸ್ನಲ್ಲಿ ರೆಡಿ ಆಯಿತು ಅಷ್ಟೇ. ಅವು ಮೆತ್ಕೊಳಕ್ಕೆ ಸ್ವಲ್ಪ ಟೈಮ್ ತೊಗೋತದೆ, ಒಂದು 2 ಮಿನಿಟ್ಸ್ ಅಷ್ಟೇ. ಎಲ್ಲ ರೆಡಿ ಆಯಿತು. ಈಗ ಇದ್ರೊಳಗೆ ನೀವು ಏನಾದರೂ ತುಂಬಿಡ್ಬೋದು. ನಾನೆಲ್ಲ ಹಣ್ಣುಗಳೆಲ್ಲ ನಮ್ಮ ಪಪ್ಪ ತಂದಿದ್ರಲ್ಲ ಅವೆಲ್ಲನೇ ಹಾಕಿಡ್ತೀನಿ. ಗಜ್ರಿ, ಕಬ್ಬುಗಳು, ಇಲ್ಲಿ ಹೂಗಳು ಎಲ್ಲ ಹಾಕಿ ಡೆಕೋರೇಷನ್ ಥರ ಯೂಸ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿರಿ ಎಷ್ಟು ಚಂದ ಲುಕ್ ಬಂದಿದಾವೆ. ಇನ್ನು colour white colour, red colour ಅವೆಲ್ಲ ಹೂಗಳು ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಲುಕ್ ಬರ್ತದೆ. ಈಗ ನನ್ನ ಹತ್ರ ಯಾವ್ದು ಅವೈಲೇಬಲ್ ಇತ್ತು ಅದು ಯೂಸ್ ಮಾಡ್ಕೊಂಡೀನಿ. ಇಲ್ಲಿ ನೋಡಿರಿ, ನಾನು ಒಂದ್ರೊಳಗೆ ಹೂವು ಹಾಕಿಟ್ಟೀನಿ, ಒಂದ್ರೊಳಗೆ ಸುಲ್ಗಾಯಿ, ಕಾಶಿ ಬಾರೆಕಾಯಿ, ಗಜ್ರಿ, ಕೊಬ್ಬರಿ ಹಾಕಿ ಸಿಂಪಲ್ ಡೆಕೋರೇಷನ್ DIYs ready ಆಗೈತೆ ನನ್ನ ಹತ್ರ. ನೀವು ಮಾಡ್ಕೋಬೋದು.
ಇಲ್ಲಿ ನೋಡಿರಿ, ನನ್ನ ಹಸ್ಬೆಂಡ್ ಕೂಡ ಎಲ್ಲ ಕಬ್ಗಳು ಸಣ್ಣ ಪೀಸ್ದಾಗ ಕಟ್ ಮಾಡಕತ್ತಾರ. ಈಗ ಎರಿಯೋಕೆ ಬೇಕಲ್ಲ, ಅದಕ್ಕೆ ಸಣ್ಣ ಪೀಸ್ದಾಗ. ಇಲ್ಲಿ ನಾನು ಸುಲ್ಗೆ ಎಲ್ಲ ಕಡ್ದಿಟ್ಟೀನಿ, ಮನೆಯೆಲ್ಲ ಕಸ ಆಗಿಬಿಟ್ಟೈತಿ. ಈಗ ಗಜ್ರಿ ಒಂದು ಕಟ್ ಮಾಡೋಕೆ ಇಲ್ಲಿ ಅಜ್ಜಿ ಮೊಮ್ಮಗಳಿಬ್ರು ಆಟ ಆಡ್ಕೊಳತ್ತಾರ ಅವರಿಬ್ಬರು. ಸೊ ಇಲ್ಲಿ ನಾವು ಒಳಗೆಲ್ಲ ರೆಡಿ ಮಾಡ್ಕೊಳತ್ತೀವಿ. ಈಗ ಇಲ್ಲಿ ಎರಿಬೇಕಂತೇಳಿ ಒಂದು ದೊಡ್ಡ ಬೊಗಣಿ ಒಳಗೆ ಸುಲ್ಗಾಯಿ, ಚಾಕ್ಲೇಟ್ಸು, ಬಾರಿಕಾಯಿ, ಕಬ್ಬು ಆ್ಯಂಡ್ ಯಾರ್ಕಾಯಿ ಅಂತಾರೆ ರೀ ನಮ್ಮ ಕಡೆ, ನೀವೇನಂತೀರಿ ನನಗೆ ಗೊತ್ತಿಲ್ಲ. ಇವನ್ನ ಹಾಕ್ತೀವಿ. ನೆಕ್ಸ್ಟ್ ಕಾಯಿನ್ಸ್ ಹಾಕಕತ್ತೀನಿ. ಈಗೆಲ್ಲ ಚಂದ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀನಿ. ಆ್ಯಂಡ್ ಬಂದವರಿಗೂ ಎಲ್ಲ ಕೊಡ್ಬೇಕಂತೇಳಿ, ಫ್ರೂಟ್ಸ್ ಕಟ್ ಮಾಡಿ ಕೊಡ್ಬೇಕಂತೇಳಿ ಗ್ಲಾಸ್ ಒಳಗೆ ಈ ರೀತಿ ಎಲ್ಲ ಹಾಕಿ ಇಡಕತ್ತೀನಿ ಮೊದಲಿನ, ಆಮೇಲೆ ಬಂದಾಗ ಆಗಲ್ಲ. ಆ್ಯಂಡ್ ಗಿಫ್ಟ್, ರಿಟರ್ನ್ ಗಿಫ್ಟ್ ಅಂತೇಳಿ ಸ್ಮಾಲ್ ಟಿಫನ್ ಬಾಕ್ಸ್ ತೊಗೊಂಡಿದ್ದೀನಿ, ಅವು ಕೊಡ್ತಿದ್ದೀನಿ. ಇಲ್ಲಿ ಬ್ಯಾಕ್ಗ್ರೌಂಡ್ ಡೆಕೋರೇಷನು ಬೇಕಲ್ಲ ಅಂಥೇಳಿ ನಮ್ಮ ಹತ್ರ ಈ ರೀತಿ ಪರ್ದ ಇತ್ತು, ಪರ್ದ ಹಾಕಿ ಎರಡು ಕೈಟ್ ತಂದು ಹಚ್ಚಿದ್ದೀನಿ. ಚೌಕಿ ಮಣಿ ಇಟ್ಟು ಜಮ್ಕನಿ ಹಾಸ್ಕೊಂಡಿನಿ. ಆ್ಯಂಡ್ ನಾನು ರೆಡಿಯಾಗಿ ಬಂದೆ, ಸ್ಯಾರಿ ಉಟ್ಕೊಂಡಿದ್ದೆ. ಆಲ್ ಬೇಬಿಗೂ ರೆಡಿ ಮಾಡಿದ್ದೀನಿ. ಗೆಸ್ಟ್ ಎಲ್ಲ ಬಂದಿದ್ರು ನಮ್ಮ ಮನೆಗೆ ಆಲ್ರೆಡಿ 6 ಓ ಕ್ಲಾಕ್. ಆಜು ಬಾಜುದವ್ರು ಎಲ್ರಿಗೂ ಕರೆದಿದ್ವಿ, ಹಣ್ಣು ಎರಿಯೋಕೆ ಎಲ್ಲರೂ ಬರಬೇಕಲ್ಲ. ಹಾಗಾಗಿ ಇಲ್ಲಿ ನಾವು DIY ಕುಳ್ಳೀಸ್ ಎಲ್ಲ ರೆಡಿ ಮಾಡಿದ್ವಲ್ಲ, ಇಲ್ಲಿ ತಂದು ಇಡಕತ್ತೀನಿ. ಎಲ್ಲರೂ ಬಂದಿದ್ರಲ್ಲ ಗೆಸ್ಟ್, ನನ್ನ ಮಗಳಿಗೂ ತುಂಬ ಖುಷಿ ಆಯ್ತು. ಅಲ್ಲಿ ಬಂದು ಕೂಡಂದ್ರಿ ಬಂದು ಕೂತ್ಲು, ಅದ್ರಲ್ಲಿ ಎದ್ರಿಟ್ಟು ಎಲ್ಲ ತೊಗೊಂಡಿದ್ಲು. ಆ್ಯಂಡ್ ನಾನು ಇನ್ನೊಂದು ಮೊದಲೇ ರಾತ್ರಿ DIY ಮಾಡಿಟ್ಕೊಂಡಿದ್ದೆ. ಈ ರೀತಿ ಕುಸ್ರಾಳದ ಹಾರ ಬಾಜು ಬಂದು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಕುಸ್ರಾಳ್ ರೆಡ್ ರಿಬ್ಬನ್ ತೊಗೊಂಡು ಅವು ಕುಸ್ರಾಳ್ ಗಮ್ಲಿಂದ ಮೆತ್ಕೊಂಡಿದ್ದೆ ಅಷ್ಟೇ. ಸಿಂಪಲ್, ಈಸಿ, ಹೊರಗೂ ಸಿಗ್ತಾವೆ, ನಾನು ಮನೇಲೆ ರೆಡಿ ಮಾಡ್ಕೊಂಡಿದ್ದೆ. ಆ ರೀತಿ ಕಟ್ಟಿದ್ದೀನಿ, ನೀವು ನೋಡಿರಿ. ಆ್ಯಂಡ್ ಫಸ್ಟ್ ನಾನು ಹಣ್ಣು ಎರಿತಿದ್ದೀನಿ, ತುಂಬ ಖುಷಿ ಆಯ್ತು ಹಣ್ಣು ಎರೆದು. ಎಲ್ಲ ದೃಷ್ಟಿ ಆಗಿದ್ದು ಎಲ್ಲ ಹೋಗ್ತದಲ್ಲ, ಅವಳಿಗೆ ಒಳ್ಳೆಯ ಯಶಸ್ಸು, ಸುಖ, ಸಂತೋಷ, ನೆಮ್ಮದಿ ಎಲ್ಲ ಸಿಗಲಿ ನಮ್ಮ ಮಗಳಿಗೆ ಅಂತೇಳಿ ಪ್ರೇ ಮಾಡಿ ನಾನು ಹಣ್ಣು ಎರೆದಿದ್ದೆ ಅವಳಿಗೆ. ಆ್ಯಂಡ್ ಬಂದವರೆಲ್ಲರೂ ಅವಳಿಗೆ ಹಣ್ಣು ಎರೆದು ದೃಷ್ಟಿ ತೆಗೆದ್ರು, ಆರತಿ ಮಾಡಿ ಎದ್ರು. ಸೊ ಈ ರೀತಿ ನಾವು ನಮ್ಮ ಹಬ್ಬ ಸೆಲೆಬ್ರೇಷನ್ ಮಾಡಿದ್ವಿ. ಸಂಕ್ರಾಂತಿ ಹಬ್ಬ ತುಂಬ ಚೆನ್ನಾಗಾಯಿತು, ತುಂಬ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಬಂದಿದ್ರಲ್ಲ, ಇನ್ನೂ ಚಲೋ ಅನಿಸ್ತು. ಆ್ಯಂಡ್ ನೆಕ್ಸ್ಟ್ ಡೇ ರಾತ್ರಿ ನಾವು ಮತ್ತೆ ರಿಟರ್ನ್ ಆದ್ವಿ. ನೈಟು 1 ಓ ಕ್ಲಾಕಿಗೆ ಟ್ರೈನ್ ಬಂತು, ಟ್ರೈನ್ ಲೇಟಾಗಿ ಬಂದಿತ್ತು, ಹಾಗಾಗಿ ವೀಡಿಯೋ ಹಾಕೋಕೆ ಸ್ವಲ್ಪ ಲೇಟ್ ಆಯಿತು. ಸೊ ನಾನು ನಿಮಗೆ ಮತ್ತೆ ನನ್ನ ಮುಂದಿನ ವ್ಲಾಗ್ದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, take care, subscribe to my channel Purvikaa Kannada Vlogs.